ನಂದಿಯ ಕಿವಿಯಲ್ಲಿ ಇಷ್ಟಾರ್ಥಗಳನ್ನು ಯಾಕೆ ಹೇಳಿಕೊಳ್ತಾರೆ, ನಂದಿಯ ಕಿವಿಯಲ್ಲಿ ನಮ್ಮ ಆಸೆಗಳನ್ನು ಹೇಳಿಕೊಳ್ಳುವುದರಿಂದ ಅವು ಹೇಗೆ ಈಡೇರ್ತವೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಸಾಮಾನ್ಯವಾಗಿ ಶಿವನ ಯಾವುದೇ ದೇವಾಲಯಕ್ಕೆ ಹೋದರೂ ಅಲ್ಲಿ ನಾವು ನಂದಿಯ ವಿಗ್ರಹವನ್ನು ನೋಡ್ಬೋದು ಹಾಗೂ ನಂದಿಯ ಕಿವಿಯಲ್ಲಿ ಮಾತನಾಡುವ ಜನರನ್ನು ಕೂಡ ನೋಡಿರ್ಬೋದು. ಎಲ್ಲೆಲ್ಲಿ ಶಿವನ ದೇವಸ್ಥಾನವಿರ್ತದೆಯೋ ಅಲ್ಲಿ ನಂದಿಯನ್ನು ಖಂಡಿತವಾಗಿ ಸ್ಥಾಪಿಸಲಾಗಿರ್ತದೆ. ಏಕೆಂದರೆ ನಂದಿಯು ಶಿವನ ಪರಮ ಭಕ್ತ ಮತ್ತು ಅವನ ವಾಹನವಾಗಿದೆ. ಶಿವನು ತಪಸ್ವಿಯಾಗಿದ್ದು ಯಾವಾಗಲೂ ಸಮಾಧಿಯಲ್ಲಿ ವಾಸವಾಗಿರ್ತಾನೆ. ಅದಕ್ಕಾಗಿ ಅವನ ಸಮಾಧಿ ಮತ್ತು ತಪಸ್ಸಿಗೆ ಯಾವುದೇ ಅಡ್ಡಿಯಾಗಬಾರದು ಎನ್ನುವ ಕಾರಣಕ್ಕಾಗಿ ನಂದಿಯು ಭಕ್ತರ ಇಷ್ಟಾರ್ಥಗಳನ್ನು ಕೇಳಿಸಿಕೊಂಡು ಶಿವನಿಗೆ ಒಪ್ಪಿಸ್ತಾನೆ. ಈ ನಂಬಿಕೆಯಿಂದಾಗಿ ಜನರು ನಂದಿಯ ಕಿವಿಯಲ್ಲಿ ತಮ್ಮ ಆಸೆಗಳನ್ನು ಹೇಳಿಕೊಳ್ತಾರೆ. ಹಾಗಿದ್ರೆ ನಂದಿಯ ಕಿವಿಯಲ್ಲಿ ಇಷ್ಟಾರ್ಥಗಳನ್ನು ಹೇಳಿಕೊಳ್ಳುವುದು ಹೇಗೆ ಎಂಬುದನ್ನೀಗ ತಿಳಿಯೋಣ. ನಂದಿಯ ಕಿವಿಯಲ್ಲಿ ನಿಮ್ಮ ಆಸೆಗಳನ್ನು ಹೇಳಿಕೊಳ್ಳುವ ಸಮಯದಲ್ಲಿ ನೀವು ಹೇಳುವುದನ್ನು ಬೇರೆ ಯಾರೂ ಕೇಳಿಸಿಕೊಳ್ಬಾರ್ದು. ನೀವು ಏನು ಹೇಳುತ್ತೀರೋ ಅದು ನಿಮ್ಮ ಹತ್ತಿರ ನಿಂತಿರುವವರಿಗೂ ಕೇಳಿಸಿಕೊಳ್ಳದಂತೆ ನಿಧಾನವಾಗಿ ಹೇಳಿಕೊಳ್ಬೇಕು. ಇನ್ನು ನಂದಿಯ ಕಿವಿಯಲ್ಲಿ ಮಾತನಾಡುವಾಗ ನೀವು ಎಂದಿಗೂ ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ಕೆಟ್ಟದಾಗಿ ಮಾತನಾಡಬಾರ್ದು ಅಥವಾ ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ಕೆಟ್ಟದ್ದನ್ನು ಬಯಸಬಾರ್ದು. ಇಲ್ಲದಿದ್ದರೆ ನೀವು ಶಿವನ ಕೋಪಕ್ಕೆ ಒಳಗಾಗಬೇಕಾಗ್ತದೆ. ಇನ್ನು ನಿಮ್ಮ ಆಸೆಯನ್ನು ನಂದಿಯ ಎಡಕಿವಿಯಲ್ಲಿ ಮಾತ್ರ ಹೇಳಬೇಕು. ಶಾಸ್ತ್ರಗಳ ಪ್ರಕಾರ ನಂದಿಯ ಕಿವಿಯಲ್ಲಿ ನಿಮ್ಮ ಯಾವುದೇ ಆಸೆಯನ್ನು ಹೇಳುವ ಮೊದಲು ಓಂ ಪದವನ್ನು ನಂದಿಯ ಕಿವಿಯಲ್ಲಿ ಉಚ್ಚರಿಸಬೇಕು. ಇದರ ನಂತರವೇ ನಿಮ್ಮ ಆಸೆಯನ್ನು ಹೇಳಬೇಕು. ಹಿಂದೂ ಧರ್ಮದಲ್ಲಿ ಓಂಕಾರಕ್ಕೆ ವಿಶೇಷ ಮಹತ್ವವಿದೆ. ಹೆಚ್ಚಿನ ಮಂತ್ರಗಳು ಈ ಓಂ ಎನ್ನುವ ಪದದಿಂದ ಪ್ರಾರಂಭವಾಗುವುದನ್ನು ನೀವು ಗಮನಿಸಿರ್ಬೋದು. ಇದು ಕೇವಲ ಪದವಲ್ಲ, ಓಂಕಾರವನ್ನು ಇಡೀ ಬ್ರಹ್ಮಾಂಡದ ಸಂಕೇತವೆಂದು ಪರಿಗಣಿಸಲಾಗಿದೆ. ಕೇವಲ ಓಂ ಎನ್ನುವ ಒಂದು ಶಬ್ದವನ್ನು ಉಚ್ಚರಿಸುವುದರಿಂದ ಕೂಡ ನಮ್ಮ ಸುತ್ತಲೂ ಧನಾತ್ಮಕ ಕಂಪನ ಹರಡ್ತದೆ ಎನ್ನುವ ನಂಬಿಕೆ ಇದೆ. ಈಗ ಈ ಶಿವನ ವಾಹನವಾದ ನಂದಿ ಯಾರು ಎಂಬುದಕ್ಕೆ ಒಂದು ಪುರಾಣ ಕಥೆ ಇದೆ. ಶಿಲಾದ ಎನ್ನುವ ಋಷಿಯು ಬ್ರಹ್ಮಚಾರಿಯಾಗಿದ್ದನು. ಆದರೆ ತನ್ನ ಪೀಳಿಗೆಯನ್ನು ಮುಂದುವರೆಸಿಕೊಂಡು ಹೋಗುವುದಕ್ಕಾಗಿ ಒಂದು ಮಗುವನ್ನು ಪಡೆದುಕೊಳ್ಳುವ ಆಸೆಯನ್ನು ಅವನು ಹೊಂದ್ತಾನೆ. ಇದಕ್ಕಾಗಿ ಶಿಲಾದ ಋಷಿ ಶಿವನನ್ನು ಕುರಿತು ಕಠಿಣ ತಪಸ್ಸನ್ನು ಮಾಡಿ ಮರಣವೇ ಇಲ್ಲದ ಪುತ್ರ ಸಂತಾನವನ್ನು ಪಡೆದುಕೊಳ್ತಾನೆ. ಶಿಲಾದ ಋಷಿಗೆ ಈ ಮಗು ಭೂಮಿಯನ್ನು ಉಳುಮೆ ಮಾಡುವಾಗ ಸಿಗ್ತದೆ. ಹಾಗಾಗಿ ಮಗುವಿಗೆ ನಂದಿ ಎನ್ನುವ ಹೆಸರು ಹೆಸರನ್ನಿಡ್ತಾನೆ. ಒಂದು ದಿನ ಮಿತ್ರ ಮತ್ತು ವರುಣ ಎಂಬ ಇಬ್ಬರು ಋಷಿಗಳು ಶಿಲಾದನ ಆಶ್ರಮಕ್ಕೆ ಬರ್ತಾರೆ. ನಂದಿಯನ್ನು ಕಂಡು ನೀನು ಶೀಘ್ರದಲ್ಲೇ ಮರಣವನ್ನು ಹೊಂದುತ್ತೀಯಾ ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ನಂದಿಯು ಮಹಾದೇವನನ್ನು ಪೂಜಿಸಲು ಪ್ರಾರಂಭಿಸ್ತಾನೆ. ಪ್ರಸನ್ನನಾದ ಶಿವನು ಪ್ರತ್ಯಕ್ಷನಾಗಿ ನೀನು ನನ್ನ ಭಾಗವಾಗಿರುವೆ, ನಿನಗೆ ಎಂದಿಗೂ ಮರಣವಿಲ್ಲ ಎನ್ನುತ್ತಾ ಶಿವನು ನಂದಿಯನ್ನು ತನ್ನ ಗಣಾಧ್ಯಕ್ಷನನ್ನಾಗಿ ಮಾಡಿಕೊಳ್ತಾನೆ.
ಹಾಗಾಗಿ ನಂದಿಗೆ ಶಿವನ ದೇವಸ್ಥಾನದಲ್ಲಿ ವಿಶೇಷ ಮಹತ್ವವಿದೆ. ಶಿವನು ನಂದಿಗೆ ನಾನು ಎಲ್ಲಿ ನೆಲೆಸಿರ್ತೇನೆಯೋ ಅಲ್ಲಿ ನೀನು ಕೂಡ ನನ್ನೊಂದಿಗೆ ಕುಳಿತುಕೊಳ್ಳಬೇಕೆಂದು ವರವನ್ನು ನೀಡ್ತಾನೆ. ಈ ಕಾರಣಗಳಿಂದಾಗಿ ಶಿವ ಮತ್ತು ಶಿವನ ಕುಟುಂಬ ಎಲ್ಲಿ ನೆಲೆಸಿರ್ತದೆಯೋ ಅಲ್ಲಿ ನಂದಿಯೂ ವಾಸವಾಗಿರ್ತಾನೆ. ನಂದಿಯ ಕಿವಿಯಲ್ಲಿ ನಮ್ಮ ಆಸೆಗಳನ್ನು ಹೇಳಿಕೊಳ್ಳುವುದರಿಂದ ಅದು ನೇರವಾಗಿ ಶಿವನನ್ನು ತಲುಪ್ತದೆ ಎನ್ನುವ ನಂಬಿಕೆ ಇದೆ. ಇದರಿಂದ ಶಿವನು ನಂದಿಯ ಮೂಲಕ ನಿಮ್ಮೆಲ್ಲ ಆಸೆಗಳನ್ನು, ಇಷ್ಟಾರ್ಥಗಳನ್ನು ಈಡೇರಿಸ್ತಾನೆ.